ಸ್ನೇಹಿತರೆ ನಮಸ್ಕಾರ. ಹಳೆ ಮನೆಯನ್ನು ಕೆಡವದೆ ಆಧುನಿಕ ಸ್ಪರ್ಶ ನೀಡಿದ ಒಂದು ಅಪರೂಪದ ವಿಡಿಯೋವನ್ನು ಇಂದಿಲ್ಲಿ ಸಾದರಪಡಿಸುತ್ತಿದ್ದೇವೆ. ಬೆಂಗಳೂರಿನ ಜ್ಞಾನಭಾರತಿ ಸಮೀಪದ ನಿರಂಜನ್ ಕುಮಾರ್ ವನಜ ದಂಪತಿಯ ಈ ಮನೆ ಹಳೆಮನೆಯನ್ನು ಕೆಡವದೆ ಆಧುನಿಕ ವಿನ್ಯಾಸ ಮತ್ತು ಸವಲತ್ತುಗಳ ಮೂಲಕ ಹೊಸ ಮನೆಯೂ ನಾಚುವಂತೆ ಮಾಡಿದ ಒಂದು make over ಪ್ರಾಜೆಕ್ಟ್. ಈ ಕೆಲಸದ ಹಿಂದೆ ಶ್ರಮವಹಿಸಿ ದುಡಿದಿದ್ದಾರೆ ಸಿವಿಲ್ ಇಂಜಿನಿಯರ್ ವೃತ್ತಿಯಲ್ಲಿರುವ ಅವರ ಅಳಿಯ ಚೇತನ್ ಹಾಗೂ ಆರ್ಕಿಟೆಕ್ಟ್ ಪುತ್ರಿ ಶಾಲಿನಿ. ಭಾವನಾತ್ಮಕ ಬೆಸುಗೆ ಹೊಂದಿರುವ ಹಳೆಮನೆಯನ್ನು ಉಳಿಸಿಕೊಂಡೇ ಆಧುನೀಕರಣಗೊಳಿಸಬೇಕೆಂದು ಹಂಬಲಿಸುವ ಅಸಂಖ್ಯ ಜನರಿಗೆ ಆಪ್ತವೆನಿಸುವ home tour ಇಲ್ಲಿದೆ. Wide Angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಅಂದ ಹಾಗೆ ನೀವಿನ್ನೂ Wide Angle ಅನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಮುಂದುವರೆಯಿರಿ.
ಚೇತನ್ ನಮಸ್ಕಾರ.
ಸರ್ ನಮಸ್ಕಾರ.
ಸೊ ಬಹಳ ಸಂತೋಷ ಮತ್ತು ಒಂದ್ಸಲ ನಿಮ್ ಮನೆ ನೋಡ್ ಬಂದಿದ್ದೀನೆಲ್ಲ, ಅದ್ಭುತವಾದ make over ಮಾಡಿದಿರಿ.
ತೊಂದರೆ definitely thank you so much. Thank you.
So ಇದೊಂದು ಮಾದರಿ ಅಂತ ಅನ್ನಿಸ್ತದೆ ನನಗೆ. ಎಕ್ಸಿಸ್ಟಿಂಗ್ ಮನೆಯನ್ನ demolish ಮಾಡಿ ಹೊಸದಾಗಿ ಕಟ್ಟೋದಕ್ಕಿಂತ ಇರೋ ಮನೆಯನ್ನೇ ಇಟ್ಕೊಂಡು ಒಳಗಡೆ ಎಲ್ಲ ಏನು ನಿಮ್ಗೆ ಈ ಆಧುನಿಕ ಸವಲತ್ತುಗಳು, ಆಧುನಿಕ ಲುಕ್ ಬೇಕು ಅಂತ ಹೇಳಿದ್ರೆ ಅದನ್ನು ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಮಾದರಿ ಮನೆ ತರ ಇದೆ.
ಹೌದು,
ಈ ಮನೆಯ ಮೇಕ್ ಓವರ್ನ ಹಿಂದೆ ಇರುವಂತ ಒಂದು ಕಾನ್ಸೆಪ್ಟ್ ಅನ್ನು ಹೇಳಿ ನಮಗೆ.
ಇತ್ತು ಮನೆ, ಜನ ಜಾಸ್ತಿ ಇದ್ವಿ, ಅದಕ್ಕೆ ತಕ್ಕಂಗೆ ಚಿಕ್ಕ ಚಿಕ್ಕ ಕೋಣೆಗಳು, ಚಿಕ್ಕ ಚಿಕ್ಕ ರೂಮ್ಗಳು ಎಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗಿನ ತಕ್ಕಂಗೆ ನಮಗೆ ಫೆಸಿಲಿಟೀಸ್ ಬೇಕಾಗುತ್ತೆ.
ಹ್ಮ್
ಸೊ ಅದಕ್ಕೆ ನಾವು ಹೊಸ ಮನೆ ಕಟ್ಟೋದಕ್ಕಿಂತ ಅಥವಾ ಇದನ್ನೇ demolish ಮಾಡೋದಕ್ಕಿಂತ ಒಂದು ದುಡ್ಡು ಉಳಿಸ್ತೀವಿ, ಒಂದು ಸಸ್ಟೈನಬಲ್ ಕಡೆಗೆ ಒಂದು ಹೆಜ್ಜೆ.
ಓಕೆ
ಆದ್ರಿಂದ ಇರೋದನ್ನೇ ಉಳಿಸ್ಕೊಂಡು ಹೆಂಗೆ make over ಮಾಡ್ಬೋದು, ಇರೋ ಸ್ಟ್ರಕ್ಚರ್, ಬೇಸಿಕ್ ಸ್ಟ್ರಕ್ಚರ್ ಏನಿತ್ತು ಅದನ್ನ ಹಂಗೆ ಉಳಿಸ್ಕೊಂಡು ನಮಗೆ ಬೇಕಾಗಿರೋ ಫೆಸಿಲಿಟೀಸ್ನ ಹೆಂಗೆ ತಗೊಂಬರ್ಬೋದು ಅನ್ನೋ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿ ಇದು ನಮಗೆ ಔಟ್ಪುಟ್ ಬಂದಿದೆ.
ಹ್ಮ್ ಓಕೆ ರೈಟ್. ಎಷ್ಟೋ ಜನರಿಗೆ ಈ ಒಂದು ಆಸೆ ಇರುತ್ತೆ, ಹಿರಿಯರು ಕಟ್ಟಿದಂತ ಮನೆಯನ್ನ demolish ಮಾಡಬಾರ್ದು, ಆದ್ರೆ ಆಧುನಿಕ ಸೌಲಭ್ಯಗಳು, ಆಧುನಿಕ ಒಂದು ಲುಕ್ ಇರಬೇಕು, ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ಬನ್ನಿ, ನಿಮ್ಮನ್ನು ಹೆಚ್ಚು ಕಾಯಿಸೋದಿಲ್ಲ, ಈ ಮನೆಯ ಒಳಗೆ ನೋಡೋಣ, ನಿಮಗೆ ಆಶ್ಚರ್ಯ ಆಗ್ಬೇಕು. ಸೊ ಎಂಟ್ರಿ ಎಲ್ಲ ನಮಗೆ ಬಹಳ ಕುತೂಹಲ ಆಗೋ ತರ ಇದೆ.
ಸ್ಟಾರ್ಟಿಂಗ್
ಸಣ್ಣ ಬಾಗ್ಲು ಕೊಟ್ಟಿದ್ದೀರಾ.
ಆಕ್ಚುಲಿ ಇದೇನಂದ್ರೆ ಹಳೆ ಕಾಲದ ಬಾಗ್ಲುಗಳು.
ಹಾ ಹಾ ಹಾ
ಸೊ ಗೇಟ್ ಮೆಟಲ್ದು ಯಾಕೆ ನಮ್ದು ಹಳೇದು ಟ್ರೆಡಿಷನ್ ಹೆಂಗಿರುತ್ತೋ ಅದನ್ನ ಫಾಲೋ ಮಾಡೋಣ ಅಂತ ಹೇಳಿ ಹಳೆ ಡೋರ್ ಏನಿದೆ ಅದನ್ನೇ ಇಟ್ಕೊಂಡಿದೀವಿ.
ಹ್ಮ್ ಓಕೆ
ಈ ಹಳೆ ಡೋರ್ ಎರಡ್ ಕಡೆ ಹಿಂಗ್ ಓಪನ್ ಆಗ್ತಿತ್ತು, ನಮ್ಗೆ ಸ್ವಲ್ಪ ಹೋಗೋದಕ್ಕೆ ಬರೋದಕ್ಕೆಲ್ಲ ಸುಲಭ ಆಗ್ಲಿ ಅಂತ ಹೇಳಿ ಇದು double fold door ತರ ಮಾಡಿ.
ಹ್ಮ್ okay okay ಓಕೆ
ಸೊ ಇದು ಕಂಪ್ಲೀಟ್ ಆಗಿ ಡಬಲ್ ಫೋಲ್ಡ್ ಡೋರ್ ಓಪನ್ ಆಗುತ್ತೆ, ನಮ್ಗೆ ಆರಾಮಾಗಿ ಓಡಾಡ್ಬೋದು.
ಹ್ಮ್ ಇದೊಂಥರ ಹಳ್ಳಿ ಮನೆಯ ಲುಕ್ ಕೊಡ್ತಾ ಇದೆ, Ethnic look.
ಹಳ್ಳಿ ಮನೆ ಲುಕ್ ಕೊಡ್ತಾ ಇರುತ್ತೆ. ಹೌದು, ಇದು ತುಂಬಾ ಹಳೆ ಡೋರ್, ನಾನು ಎಲ್ಲ ಸೋರ್ಸ್ ಮಾಡಿದ್ದು demolition ಸೈಟ್ ಇಂದ, ಅದೇ ಹಳೆ ಡೋರ್ನೇ ಹಂಗೆ ಉಪಯೋಗಿಸಿದೀವಿ.
ಹ್ಮ್ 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 ಆಲ್ ಸೆಡ್ ಅಂಡ್ ಡನ್, ಈ ಮನೆಯ ಒಂದು ಏನು ಸೈಟಲ್ ಡೈಮೆನ್ಷನ್ ಎಷ್ಟಿತ್ತು?
Sir thirty forty ಸುತ್ತ ಮೂರ್ ಮೂರ್ ಅಡಿ ಜಾಗ ಬಿಟ್ಟಿದೀವಿ.
Thirty forty. ಹಾ
ಆಸ್ ಪರ್ ನಾರ್ಮ್ಸ್ ಏನಿದೆ ಸೆಟ್ ಬ್ಯಾಕ್ಸ್ ಎಲ್ಲ ಬಿಟ್ಟು ನಮ್ಗೆ ಒಂದು twenty four by thirty two ಮನೆ ಇದೆ.
ಓಕೆ ಓಕೆ ಹ್ಮ್ ಆಮೇಲೆ ಇದು ಎಷ್ಟು ವರ್ಷ ಹಳೆ ಮನೆ ಆಗಿತ್ತು?
ಒಂದ್ ಇಪ್ಪತ್ತು ವರ್ಷ ಖಂಡಿತ.
ಓಕೆ, ನಮ್ಮ ಮನೆದೊಂದು ವೀಕ್ಷಣೆ ಮಾಡೋದು ನಮಗೊಂದು ಸೌಭಾಗ್ಯ.
ಬನ್ನಿ,
ನಮ್ಮ ವೀಕ್ಷಕರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ವೀಕ್ಷಕರೇ. ಸೊ ಇದು ಎಂಟ್ರೆನ್ಸ್ ಈ ಮನೆಗೆ.
ಜಾಲಿ ವಾಲ್ ಅಂತ ಕರಿತೀವಿ ಇದನ್ನ.
ಹಾ ಹಾ
ಇದು ಒಂದು ಪ್ರೈವಸಿಗೆ ಹೆಲ್ಪ್ ಮಾಡುತ್ತೆ.
ಹ್ಮ್
ಸೊ ಇವಾಗ ಮೇನ್ ರೋಡ್, ಸೊ ಕಷ್ಟ ಆಗ್ಬಾರ್ದು ಅಂತ ಹೇಳಿ ನಮ್ಗೆ ಒಂದು ಪ್ರೈವಸಿ ಸಿಗುತ್ತೆ.
ಹ್ಮ್
ಇವಾಗ ಯಾರೋ ನೆಂಟರು ಬಂದ್ರು ಮಾತಾಡ್ತಿದ್ವಿ ಸಣ್ಣ ಪುಟ್ಟ ಅನ್ನೋವಾಗ್ಲೂ ಒಂದು ಪ್ರೈವಸಿ.
ರೈಟ್ ರೈಟ್
ಮಳೆ ಬಂದಾಗ ಒಂದು ತಣ್ಣನೆ ಗಾಳಿ ಸಹ ಬರ್ತದೆ ಇದರಿಂದ.
ಹ್ಮ್
ಸೊ ಅದೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಟೆರಾಕೋಟ ಪಾರ್ಟಿಷನ್, ಸೆಮಿ ಪಾರ್ಟಿಷನ್, ಬಿಸಿಲಿಂದನೂ ಮಳೆಯಿಂದನೂ ರಕ್ಷಣೆನೂ ಇರುತ್ತೆ, ಜೊತೆಗೆ ಗಾಳಿಗೆ ಏನು ತೊಂದರೆ ಇರಲ್ಲ.
ಹ್ಮ್ ರೈಟ್ ರೈಟ್ ಸಿ ಟೆರಕೋಟದ ಕಲರೇ ಬಹಳ ಚಂದ.
ಇದು ನ್ಯಾಚುರಲ್ ಕಲರ್ ಏನಿದೆ ಅದೇ ಯೂಸ್ ಮಾಡೋಣ, ಟೆರಾಕೋಟ ನ್ಯಾಚುರಲ್ ಕಲರ್.
ಓಕೆ ಹಾ ರೈಟ್ ಓ
ಇದ್ರಲ್ಲಿ ಒಂದೇನಪ್ಪ ಮಾಡಿದೀವಿ ಅಂದ್ರೆ ಇದು ಸ್ಲೈಡ್ ಮಾಡ್ಕೊಂಡಿದೀವಿ.
ಓ
ಏನೋ ಪಾರ್ಟಿಷನ್ ಬೇಕು ಪ್ರೈವಸಿಗೆ, also at the same time ನಮ್ಗೆ ಬೆಳಕು ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಇವಾಗ ನೋಡಿ ಬೆಳಕು ಜಾಸ್ತಿ ಆಯ್ತು.
ರೈಟ್ Right. Okay
At the same time ಇಲ್ಲಿಂದನೇ ಏನೋ ಮಾತಾಡೋದಿತ್ತು ಇನ್ನೊಂದಿತ್ತು, ಓಪನ್ ಇರುತ್ತೆ.
ಹ್ಮ್ ಹ್ಮ್ ರೈಟ್ ರೈಟ್ Right.
ನಂಗೆ ಮಳೆ ಸವಿಬೇಕು, ಮಳೆ ಬೇಕು ಅನ್ಸ್ದಾಗ I can keep it open ಅಥವಾ ಕ್ಲೋಸ್ ಮಾಡ್ಬೋದು.
ಹ್ಮ್ ಸೊ ಇದು ಈಸ್ಟ್ ಫೇಸಿಂಗ್ ಅಲ್ವಾ?
East facing, East facing.
Okay, all right. ಬೆಳಕು ಕೂಡ ಬಹಳ ಚೆನ್ನಾಗಿದೆ.
ಬೆಳಕು ಬೆಳಗ್ಗೆ ಹೊತ್ತು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಚೆನ್ನಾಗಿ ಬರುತ್ತೆ.
ಇದ್ರದ್ದು ಶ್ಯಾಡೋ ಸಹ ಪ್ಲೇ ಆಗುತ್ತೆ, ಚೆನ್ನಾಗಿರುತ್ತೆ.
ಓಕೆ, ಏನಿದು what exactly?
ಅದು ಆಕ್ಚುಲಿ ಬಂದು ಒಂದು ಒಂದು ಟೀಪ, ಇದು ಲೆಗ್, ಇದು ಒಂದು ಸೌಟ್ ಅಂತ ಏನ್ ಕರಿತೀವಿ ಅದು ಒಂದು ದೀಪದ ತರ ನಾವು ಇದ್ ಮಾಡಿ ಒಂದು ಅರ್ಧ ಮಾಡಿ ಈ ಕಡೆ ಒಂದು ಆ ಕಡೆ ಒಂದು ಒಂದ್ ಲೆಗ್ ಅಲ್ಲಿ ಎರಡು ದೀಪದ ಸ್ಟ್ಯಾಂಡ್ ಆಗುತ್ತೆ.
<laughs> Very nice. Okay okay so ಒಂದು ಲೆಗ್ ಅಲ್ಲಿ ಎರಡು ಐಟಮ್ ಮಾಡಿದ್ದೀರಿ ಇಲ್ಲಿ. Very nice, ಚೆನ್ನಾಗಿರುತ್ತೆ.
ದೀಪಾವಳಿಲೆಲ್ಲ ಚೆನ್ನಾಗಿರುತ್ತೆ ನಮ್ಗೆ ಅನ್ಸಕ್ಕೆ ಅಂತ ಹೇಳಿ.
ಓಕೆ ರೈಟ್
ಅಂಡ್ ಪೂಜೆ ಮಾಡುವಾಗ ಅಮ್ಮ ಹಚ್ತಾರೆ.
ಹಾ ಓಕೆ ರೈಟ್.
ಸೊ ಇದು ನಮ್ದು ಎಂಟ್ರೆನ್ಸ್.
ವೀಕ್ಷಕರೇ ಬನ್ನಿ, ಇದ್ರ ಮೂಲಕ ಈ ಏನು ದಿವ್ಯವಾದ ಒಂದು ಮರದ ಬಾಗಿಲಿನ ಮೂಲಕ ಒಳಗೆ ಹೋಗೋದೇ ಒಂದು ಖುಷಿ. ಹಾಗೆ ಇಲ್ಲಿ ಬರ್ತಿದ್ದಂಗೆನೆ ಒಂದು ಅಂದವಾದ ಕಾಷ್ಟಕಲೆ ಇದೆ, ಇಲ್ಲೂ ಒಂದು ಕಾಷ್ಟಕಲೆ ಇದೆ.
ಸೊ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಹಳೆ ಮರದಲ್ಲೇ ಏನಿತ್ತು ಫರ್ನಿಚರ್ಸ್ ಅದನ್ನೇ ಸ್ವಲ್ಪ make over ಮಾಡಿ ಯೂಸ್ ಮಾಡಿದೀವಿ.
ಹ್ಮ್ ಹ್ಮ್
ಎಲ್ಲ ಹಳೆ ಮರನೇ, ಯಾವ್ದು ಹೊಸದು ಅಂತ ಇಲ್ಲಿ ತಗೊಂಡಿಲ್ಲ ನಾವು.
ರೈಟ್
ಕಂಪ್ಲೀಟ್ ಮನೆಗೆ ಏನು ಉಪಯೋಗಿಸಿದೀವಿ ಎಲ್ಲ ಹಳೆ ಮರನೇ.
ಹ್ಮ್
ಆ ಇರುವಂತ ಕಿಟಕಿ ಬಾಗಿಲುಗಳು, ಇರುವಂತ ಫರ್ನಿಚರ್ಗಳು ಅದನ್ನೇ make over ಮಾಡಿದೀವಿ ಅಷ್ಟೇ.
ಹ್ಮ್ ಓಕೆ. ಮನೆ ಇಲ್ಲಿ ಹೊರಗಿಂದ ನೋಡುವಾಗ್ಲೇ ಇಲ್ಲಿ ತುಂಬಾ ಮರದ ಬಳಕೆ ಮಾಡಿದಿರಿ, ಎಲ್ಲದೂ ಹಳೆ ಮರನೇ ಬಳಸಿದೀರಾ?
ಮರದ ಬಳಕೆ, ವುಡ್, ಹಳೆ ಹಳೆ ಎಲ್ಲ ಸಹ ಹಳೆ ಮರನೇ, ಯಾವ್ದು ಹೊಸದೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮೇಲ್ ನೋಡಿದ್ರೆ ಅದು ಈ ತರ ಬಾಗ್ಲಿನಲ್ಲಿ ಒಂದು ಪ್ಯಾನಲ್ ಏನಿರುತ್ತೆ ಅದೇ ಪ್ಯಾನಲ್ ತಗೊಂಡು ಇದು ಎಂಟೈರ್ ಎಲಿಮೆಂಟ್ ನ ಡಿಸೈನ್ ಮಾಡಿರೋದು ಹಳೆ ಬಾಗ್ಲದ್ದು.
ಹ್ಮ್ ಓ ಓ ಓಕೆ
ಇದು ಕಾಣೋದು ಒಂದೊಂದು ಪ್ಯಾನಲ್ ಈ ತರದ್ ಒಂದೊಂದು ಡೋರ್ದು ಪ್ಯಾನಲ್ ಅದು.
ಓಕೆ.
ರಾಜಸ್ಥಾನ್ಗೆ ಹೋಗಿರೋವಾಗ ಇದು ಪೀಪ್ ವಿಂಡೋ ಅವರು ಯೂಸ್ ಮಾಡ್ತಾರೆ.
ಹಾ,
ಆ ಆ ಎಲಿಮೆಂಟ್ ತುಂಬಾ ಇಷ್ಟ ಆಗಿತ್ತು. ನಮ್ಮ ಮನೇಲಿ ಎಲ್ಲಿ ಯೂಸ್ ಮಾಡ್ಬೋದು ಅಂದ್ರೆ ಪೀಪ್ ವಿಂಡೋ ಆಪ್ಷನ್ ಇರ್ಲಿಲ್ಲ.
ಏನದು ಪೀಕ್ ವಿಂಡೋ ಅಂದ್ರೆ? ನಮ್ಮ ಊರುಗಳಲ್ಲಿ ನಾವು ನೋಡೋದು ಕಮ್ಮಿನೇ ಅದು.
ಆ, ಅದೇ ನಮ್ಮೂರ್ ಕಡೆ ಕಮ್ಮಿನೇ ಇದು.
ಹಾ, ಓಕೆ.
ಏನಕ್ಕೆ ಅಂದ್ರೆ ಜಸ್ಟ್ ಮನೆಗೆ ಎಂಟರ್ ಆಗುವಾಗ ಒಂದ್ ಮಿರರ್ ಇದ್ರೆ ನಮ್ ನೆಗೆಟಿವಿಟಿನ ಇಲ್ಲೇ ಬಿಟ್ಟು ನಮ್ನ ನೋಡುವಾಗ will not have negative thoughts.
ಓಹೋ, Okay okay.
So ನಮ್ನ ನೋಡುವಾಗ will leave our negative thoughts and enter the house in ಒಳ್ಳೆ ಥಾಟ್ಸ್ ಅಲ್ಲಿ ಎಂಟರ್ ಆಗ್ತೀವಿ, ಪಾಸಿಟಿವಿಟಿಲಿ ಎಂಟರ್ ಆಗ್ತೀವಿ ಅನ್ನೋ ಒಂದು ಕಾನ್ಸೆಪ್ಟ್.
ಹಾ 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 ರೈಟ್ ರೈಟ್.
ಅದಕ್ಕೋಸ್ಕರ ಸುಮ್ನೆ ಒಂದ್ ಮಿರರ್ ಕೊಟ್ಟಿದೀವಿ. ಫ್ಲೋರ್ ಟೈಲ್ ಏನು ಉಪಯೋಗಿಸಿದೀವಿ ಇದು ಆತಲ್ಗುಡಿ ಟೈಲ್ ಅಂತ ಚೆಟ್ಟಿನಾಡಲ್ಲಿ ಯೂಸ್ ಮಾಡ್ತಾರೆ.
ಹಾ ಹಾ ಇದ್ರ ಕಡೆ ಸ್ವಲ್ಪ ತೋರಿಸಿ.
ನಮ್ಮ ಮೈಸೂರು ಅರಮನೆ, ಚೆಟ್ಟಿನಾಡು ಅವಾಗ ಏನು ಮೈಸೂರು ಸಂಸ್ಥಾನ ಏನಿತ್ತು ಅಲ್ಲೆಲ್ಲ ಈ ಟೈಲ್ಸ್ ನ ಯೂಸ್ ಮಾಡ್ತಿದ್ರು.
ಓಕೆ. ಹ್ಮ್
ಹ್ಯಾಂಡ್ ಮೇಡ್ ಟೈಲ್ಸ್ this ಇದು ಟೈಲ್ಸ್ ಗ್ರನೈಟ್ ಇದೆಲ್ಲ ನಮ್ಗೆ ಅಷ್ಟು ಹೆಲ್ದಿ ಇಲ್ಲ. ಸೊ ಹಂಗಾಗಿ ನಾವು ಹ್ಯಾಂಡ್ ಮೇಡ್ ಟೈಲ್ಸ್ ನ ಪ್ರಿಫರ್ ಮಾಡಿದೀವಿ.
ಹ್ಮ್ ಓಕೆ.
ಇಲ್ಲೇನ್ ನೋಡ್ತಾ ಇದೀರಾ, ಇದು ಸಹ ಸುಣ್ಣ.
ಹ್ಮ್ ಹ್ಮ್
ಸುಣ್ಣದಲ್ಲೇ ಪಾಲಿಶ್ಡ್ ಲೈಮ್. ಇದು ಹಳೆ ಕಾಲದಲ್ಲಿ ಅಜ್ಜಿ ಅಂದ್ರು ನಿಮ್ಮ ತಾಯಿ ಅಂದ್ರು ನೋಡಿರ್ತೀರ ನೀವು, ಉಜ್ಜಿ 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 ಗೋಡೆನ ನೈಸ್ ಮಾಡ್ತಿದ್ರು.
ನೈಸ್ ಮಾಡ್ತಾ ಇದ್ರು.
ಆ ತರ ಟೆಕ್ನಿಕ್ ಮಾಡರ್ನ್ ಟೂಲ್ಸ್ ಜೊತೆಗೆ ಮಾಡಿದೀವಿ ಅಷ್ಟೇ.
ಓಕೆ ಓಕೆ.
ಇದು ಸುಣ್ಣ.
ಸೊ ಈ ಮನೇಲಿ ನೀವು ಪೇಂಟ್ ಬಳಸಿರೋದು ಬಹಳ ಕಮ್ಮಿನಾ?
ಪೇಂಟ್ ಬಳಸಿಲ್ಲ, ಇಲ್ಲ ಪೇಂಟ್ ಬಳಸಿಲ್ಲ, ಇದಕ್ ಮಾತ್ರ ವುಡ್ ಪಾಲಿಶ್ ಮಾಡಿದೀವಿ.
ಎಲ್ಲ ಇದೇ ತರದ ನ್ಯಾಚುರಲ್? ಹಾ ಹಾ
ಇದೆಲ್ಲ ಏನ್ ಪೇಂಟ್ ಇದೆ ಇದೆಲ್ಲಾನು ಸುಣ್ಣ.
ರೈಟ್. ಒಂದು ತರ್ಟಿ ಫಾರ್ಟಿ ಸೈಟ್ನಲ್ಲಿ ಬಹಳ ವಿಶಾಲವಾದಂಥ ಒಂದು ಫೀಲಿಂಗ್ ಬರುವಂತ ಒಂದು ಮನೆ. ಆಕ್ಚುಲಿ ಇದು ಹಳೆ ಮನೆ, ಚಿಕ್ಕ ಚಿಕ್ಕ ಕೋಣೆಗಳಿತ್ತಂತೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಈಗ ಕೊಡ್ತಾರೆ ನೋಡಿ.
ಇದು ನೀವೇನ್ ಈ ಫೋಯರ್ ಫೋಯರ್ ಸ್ಪೇಸ್ ಏನಿದೆ ಆ ಫೋಯರ್ ಈ ಡೈನಿಂಗ್ ಸೇರಿಸಿ ಒಂದು ಚಿಕ್ಕ ಹಾಲ್ ಇತ್ತು.
ಹ್ಮ್ ಹ್ಮ್
ಅಲ್ಲಿಂದ ಬಂದ್ರೆ ಒಂದು ಇಲ್ಲೊಂದು ರೂಮು, ಈ ರೂಮ್ಗೊಂದು ಅಟ್ಯಾಚ್ ಟಾಯ್ಲೆಟ್, ಈ ರೂಮ್ಗೊಂದು ಅಟ್ಯಾಚ್ ಟಾಯ್ಲೆಟ್, ಅಲ್ಲೊಂದು ಕಾಮನ್ ಟಾಯ್ಲೆಟ್.
ಹ್ಮ್ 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 ಹ್ಮ್
ಈ ಚಿಕ್ಕ ಟೆನ್ ಬೈ ಟೆನ್ ಇವಾಗ ಒಂದು ಟ್ವೆಲ್ ಬೈ ಟೆನ್ ಮಾಡ್ಕೊಂಡಿದೀವಿ ಒಂಚೂರು.
ಹ್ಮ್ ಹ್ಮ್
ಸೊ ಈ ಇಷ್ಟು ಜಾಗದಲ್ಲಿ, ಈ ಚಿಕ್ಕ ಜಾಗದಲ್ಲಿ ಮೂರು ಟಾಯ್ಲೆಟ್ ಇತ್ತು.
ಹ್ಮ್
ಈ ರೂಮ್ಗೊಂದು ಅಟ್ಯಾಚ್ ಟಾಯ್ಲೆಟ್, ಈ ರೂಮ್ಗೊಂದು ಅಟ್ಯಾಚ್ ಟಾಯ್ಲೆಟ್, ಒಂದು ಕಾಮನ್ ಟಾಯ್ಲೆಟ್. ಅವಶ್ಯಕತೆಗೆ ತಕ್ಕಂಗೆ ಜಾಸ್ತಿ ರೂಮ್ ಇತ್ತು. ಇಬ್ರು ಪೇರೆಂಟ್ಸ್ ಇದ್ರು, ಎರಡು ಫ್ಯಾಮಿಲಿ ಪೇರೆಂಟ್ಸ್ ಇತ್ತು. ಇಲ್ಲೊಂದು ಫ್ಯಾಮಿಲಿ, ಇಲ್ಲೊಂದು ಫ್ಯಾಮಿಲಿ, ಇಬ್ರಿಗೂ ಮೇಲೆ ಹತ್ತಕ್ಕಾಗಲ್ಲ. ಸೊ ಕೆಳಗಡೆನೆ ನಮ್ಗೆ ಎರಡು ರೂಮ್ ಬೇಕಿತ್ತು, ಚಿಕ್ಕದಾಗಿತ್ತು. ಅದನ್ನ ಇವಾಗ ತೆಗ್ದಾಕಿ we have just structurally damage ಏನು ಮಾಡಿದೆ, ಇಲ್ಲಿರುತ್ತೆ ರೂಮ್ ತೆಗೆದು ಇಲ್ಲಿರೋದು ತೆಗೆದು ಆ ವಿಶಾಲವಾಗಿ ಹಾಲ್ ಬೇಕು ಅಂತ ಹೇಳಿ ಹಾಲ್ ಮಾಡ್ಕೊಂಡು.
ಸೊ ಓವರ್ ಆಲ್ ನೀವು ಸ್ಟ್ರಕ್ಚರಲ್ಲಿ ಏನು ಚೇಂಜಸ್ ಮಾಡಿಲ್ಲ, ಬಟ್ ಇಂಟರ್ನಲ್ಲಿ ಅನೇಕ ಚೇಂಜಸ್ ಮಾಡಿದ್ರಿ ಅಲ್ವಾ?
ಏನು ಸ್ಟ್ರಕ್ಚರಲಿ ಅಂತ ಅಂದ್ರೆ ಇಂಟರ್ನಲಿ ವಾಲ್ಸ್ ಏನಿತ್ತು, ಹಾ ಹೌದು, ಔಟರ್ ವಾಲ್ಸ್ ಏನಿದೆ ಅದು ಯಾವುದು ಡ್ಯಾಮೇಜ್ ಮಾಡಿಲ್ಲ.
ಹ್ಮ್ ಹ್ಮ್
ಅಲ್ಲಿ ತುಂಬಾ ದೊಡ್ಡ ಕಿಟಕಿ ಇತ್ತು, ಅದನ್ನ ಇನ್ನ ಎಕ್ಸ್ಟ್ರಾ ಕಟ್ಬಿಟ್ಟು ಚಿಕ್ಕ ಕಿಟಕಿ ಮಾಡ್ಕೊಂಡಿದೀವಿ.
ಹ್ಮ್
ಇಲ್ಲಿ ಕಿಟಕಿ ಎಲ್ಲೆಲ್ಲಿತ್ತು ಅಲ್ಲಲ್ಲೇ ಆದಷ್ಟು ಅಲ್ಲಲ್ಲೇ ಪ್ಲೇಸ್ ಇದೆ.
ಹ್ಮ್
ಆ ಇಲ್ಲಿ ವೆಂಟಿಲೇಟರ್ಗಳಿದ್ವು, ಕ್ಲೋಸ್ ಮಾಡಿದೀವಿ.
ಹ್ಮ್
ಸೊ ಆ ತರ ಸ್ಟ್ರಕ್ಚರಲ್ ಎಕ್ಸ್ಟರ್ನಲ್ ಸ್ಟ್ರಕ್ಚರ್ ಏನಿದೆ ಏನು ಡ್ಯಾಮೇಜ್ ಮಾಡಿಲ್ಲ.
ಹ್ಮ್ ಹ್ಮ್
Main main some partition walls ಏನಿತ್ತು ಅದನ್ನ ನೋಡ್ಕೊಂಡು ಸ್ಟಡಿ ಮಾಡಿ ಪಾರ್ಟಿಷನ್ ವಾಲ್ಸ್ ಮಾತ್ರ ತೆಗೆದು ಎಲ್ಲೆಲ್ಲಿ ಏನೇನ್ ಬೇಕು ಅದಕ್ಕೆ ತಕ್ಕಂಗೆ ಪ್ಲಾನ್ ಮಾಡಿ we have altered.
Okay, over all ನನಗೆ ಇದು ನೋಡುವಾಗ ಅನ್ನಿಸ್ತಾ ಇದೆ, it's a total metamorphosis ಅಲ್ವಾ?
ಖಂಡಿತ, ಡೆಫಿನೆಟ್ಲಿ ಕಂಪ್ಲೀಟ್ ಚೇಂಜ್ ಮಾಡಿದೀವಿ.
ಸೊ ಕಂಪ್ಲೀಟ್ ಚೇಂಜ್.
ಹಳೆ ಮನೆ ಅಂತ ನಿಮ್ಗೆ ಇದು ಬಂದವ್ರು ಯಾರಿಗೂ ಗೊತ್ತಾಗಲ್ಲ.
ಹ್ಮ್ ಅನ್ಸೋದೇ ಇಲ್ಲ. And you have added lot of elements which give ಒಂದು ಲಕ್ಸುರಿ ಲುಕ್ ಕೊಡೋ ತರ ಮಾಡಿದ್ದೀರಿ.
ಮೇನ್ ಆಗಿ ವುಡ್.
ಹಾ okay
Wood is actually luxurious material.
right right
ಇವತ್ತಿನ ಕಂಡೀಷನ್ಗೆ ವುಡ್ is luxurious.
ಹಾ
ಆದ್ರೆ ನಾವು ಹಳೆ ಮರನ ಎಷ್ಟು ಹಾಳು ಮಾಡ್ತಾ ಇದೀವಿ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಆ ಆ ಎಲಿಮೆಂಟ್, ಫಾರ್ ಎಕ್ಸಾಂಪಲ್ ಇದು ಪಿಲ್ಲರ್, ಒಂದು ಹೊಸ ಪಿಲ್ಲರ್ ಮಾಡ್ಬೇಕು ಅಂತ ಅಂದ್ರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ತೌಸಂಡ್ ಸ್ಪೆಂಡ್ ಮಾಡ್ತಾರೆ.
ಹಾ ಓಕೆ
ನಾನು ಹಳೆ ಮರನ ಒಂದು ಇಪ್ಪತ್ತ್ ಮೂವತ್ತು ಸಾವಿರಕ್ಕೆ ತಗೊಂಬಂದು ಅದಕ್ಕೆ ಒಂದು ಪಾಲಿಶ್ ಮಾಡಿ ರೆಡಿ ಮಾಡಿದೀನಿ ಅಷ್ಟೇ.
ಹ್ಮ್ ವೆರಿ
ಸೊ ನನ್ಗೆ ಅಟ್ಲೀಸ್ಟ್ ಒಂದು fifty percent of cost save ಆಗಿದೆ.
ರೈಟ್
ಸೊ ಟೋಟಲ್ ಈ ತರ ಒಂದು ಪೂಜಾ ರೂಮ್ ಮಾಡ್ಬೇಕು ಅಂದ್ರೆ ಒಂದು ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ. ನಾವು within limited budget we have done it.
hmm Very beautiful pooja room ಮಾಡಿದ್ದೀರಿ.
ಹಾಗೆ
ಆಕ್ಚುಲಿ ರೂಮ್ ಅಲ್ಲ, so pooja area.
Pooja area ಅಂತ ಮಾಡಿದ್ವಿ.
So beautiful.
ಆಕ್ಚುಲಿ ನಮ್ಗೆ ಪೂಜಾ Room concept ಇಷ್ಟ ಇರ್ಲಿಲ್ಲ.
Okay, open concept. ಹಾ,
Open ಪೂಜಾ ರೂಮ್ ಕಾನ್ಸೆಪ್ಟ್ ಅಂತ ಬೇಕಿತ್ತು.
ಓಕೆ, ಸರಿ ಸರಿ.
ಮಂಟಪ ತರ ಇರ್ಬೇಕು ಅನ್ನೋದಿತ್ತು.
ಈ ಉಯ್ಯಾಲೆನ ನೋಡಿದ್ರೆ ಈ ಉಯ್ಯಾಲೆನೆ ಒಂದು ರೀತಿಯ ಪಾರ್ಟಿಷನ್ ಕೊಡೋ ತರ ಇದೆ ಅಲ್ವಾ?
ಪಾರ್ಟಿಷನ್ ಆಕ್ಚುಲಿ ಏನಂದ್ರೆ ಮನೆಗ್ ಬಂದವರು ಸ್ವಲ್ಪ ಲಿಮಿಟೆಡ್ ಗೆಸ್ಟ್ ಅಥವಾ ತುಂಬಾ ಪರಿಚಯ ಇಲ್ದಿರೋರು ಯಾರು ಬರ್ತಾರೆ, ಅವರೆಲ್ಲ ಕುತ್ಕೊಳಕ್ ಒಂದ್ ಏರಿಯಾ ಸಿಗುತ್ತೆ.
ಹಾ, ಓಕೆ, ರೈಟ್, ಓಕೆ.
ಸೊ ಅವ್ರನ್ನ ಮಾತಾಡ್ಸಿ ಕಳ್ಸ್ಬೋದು. ಇದೊಂಥರ ಗೊತ್ತಿಲ್ದಂಗೆ ಇದ್ದು ಇಲ್ದಂಗೆ ಹೆಂಗ್ ಹೇಳ್ತಿದೆ, ನೀನ್ ಇದನ್ ದಾಟ್ಬೇಡಪ್ಪ ಅಂತ ಹೇಳ್ತಾ ಇದೆ ಬಂದವ್ರಿಗೆ.
ಇದ್ದು ಇಲ್ದಂಗೆ. ಹಾ, ನಿಜ ನಿಜ.
ತುಂಬಾ ಹತ್ರ ಇರೋರು ಇದನ್ ದಾಟ್ ಬಂದ್ರು ತೊಂದ್ರೆ ಇಲ್ಲ ಅನ್ನೋ ತರ.
Okay okay
so ಇದೊಂಥರ ಇದ್ರು ಇಲ್ದಂಗೆ ನಮ್ಗೆ ಪಾರ್ಟಿಷನ್ ಕೊಡ್ತಾ ಇದೆ.
ರೈಟ್
ಸೊ ಅದಕ್ಕೋಸ್ಕರ ಎನಿವೆ ನಮ್ಗೆ ಉಯ್ಯಾಲೆ ಬೇಕಿತ್ತು, ತುಂಬಾ ಇಷ್ಟ.
ಓಕೆ
ಚಿಕ್ಕ ವಯಸ್ಸಿಂದ ಉಯ್ಯಾಲೆ ಆಡ್ಕೊಂಡು ಬೆಳೆದವರು, ಇದು ಬೇಕೇ ಬೇಕು ಮನೇಲಿ ಅಂತ ಹೇಳಿ ಇಟ್ಕೊಂಡ್ವಿ.
right. ಹಾ, ಅಂಡ್ ಇದರಿಂದಾಗಿ ಈ ರೂಮಿನ ವಿಶಾಲತೆ ಕೂಡ ಬಹಳ ದೊಡ್ಡದಾಗಿ ತೋರ್ತದೆ ಅಲ್ವಾ?
ವಿಶಾಲತೆ ಕೂಡ, ನಾನು ಇಲ್ಲೊಂದು ಪಾರ್ಟಿಷನ್ ಹಾಕ್ಬಿಟ್ರೆ ತುಂಬಾ ಚಿಕ್ಕದಾಗ್ತಿತ್ತು. ಈ ಪಾರ್ಟಿಷನ್ ಇಲ್ದೇ ಇರೋದ್ರಿಂದ ನನ್ಗೆ ಫುಲ್ ಸೈಜ್ ಹಾಲ್, ಯಾವತ್ತೋ ಒಂದಿನ ಏನೋ ಒಂದು ಫಂಕ್ಷನ್ ಮಾಡ್ಬೇಕು, ನಾನು ತೆಗೆದಿಡ್ಬೋದು, ಫಂಕ್ಷನ್ ಮಾಡ್ಕೋಬಹುದು, ಅವಾಗೇನು ಇದು ಅಡ್ಡ ಬರಲ್ಲ.
ನಿಜ ನಿಜ. ಹ್ಮ್ ಹ್ಮ್
ಸೊ ಫಿಕ್ಸ್ ಪಾರ್ಟಿಷನ್ ಮಾಡಿದಾಗ ಆಟೋಮೆಟಿಕ್ ಆಗಿ ಏರಿಯಾ ಕಮ್ಮಿ ಆಗುತ್ತೆ. ಸೊ ಇದಿರೋದ್ರಿಂದ ನನಗೆ ಪಾರ್ಟಿಷನ್ ಇದ್ರೂ ಇಲ್ದಂಗಿದೆ.
ಓಕೆ, ನಿಜ. ಈ ಫ್ಲೋರ್ನಲ್ಲಿ ಒಂದು ಬೆಡ್ರೂಮ್ ಇದೆ ಅಲ್ವಾ?
ಒಂದು bedroom, kitchen, utility, dining and hall.
ಹಾ, kitchen. Okay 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 ಹಾ okay
Open kitchen cum dining, ಅಲ್ಲಿ ಹ್ಯಾಂಡ್ ವಾಶ್ ಹಂಗೆ ಇಟ್ಕೊಂಡಿದೀವಿ.
ಹ್ಮ್ ಓಕೆ, ಆಲ್ ರೈಟ್.
ಯುಟಿಲಿಟಿ ಈ ಕಡೆ ಇದೆ.
ವಿಶಾಲವಾದ kitchen and open dining area.
Kitchen ಅಲ್ಲೂ ಸಹ ನಮ್ಗೆ ಆ ಇಲ್ಲಿಂದ ಅಗೇನ್ ನಾನು ಅವಾಗ್ಲೇ ಒಂದು ಪೀಕ್ ವಿಂಡೋ ಅಂತ ಹೇಳಿದೆ.
Hmm hmm ಹಾ ಹಾ
ಆ ಇಲ್ಲಿಂದ ನನ್ಗೆ ಗೊತ್ತಾಗುತ್ತೆ ಯಾರಾದ್ರೂ ಬಂದ್ರೆ.
ಓಕೆ ಓಕೆ okay
ಒಂದ್ ಚಿಕ್ಕದೊಂದು ವಿಂಡೋ ಬೇಕಿತ್ತು ವೇರ್ ವೆಂಟಿಲೇಷನ್ ಕೂಡ ಇದೆ.
ರೈಟ್.
ನನ್ಗೆ ತುಂಬಾ ದೊಡ್ಡ ಕಿಟಕಿ ಹಾಕಿದ್ರೆ ಸ್ಪೇಸ್ ಕಮ್ಮಿ ಆಗ್ತಿತ್ತು.
ಹ್ಮ್ ಹ್ಮ್
ಹಂಗಾಗಿ ನಾವು ಈ ತರ ಸ್ಲಿಟ್ ವಿಂಡೋಸ್ ನ ಮಾಡ್ಕೊಂಡಿದೀವಿ.
Okay. See, all said and done Chetan, ಹೊಸ ಮನೆ ಕಟ್ಟೋದೇ ಒಂದು ಏನು ಕೆಲಸ.
ಇರೋ ಹಳೆ ಮನೆಯನ್ನ make over ಮಾಡೋದು ಇದು ಇನ್ನೂ ದೊಡ್ಡ ಕೆಲಸ ಅಲ್ವಾ?
ಇನ್ನ ದೊಡ್ಡ ಕೆಲಸ.
It's a ಚಾಲೆಂಜ್ ಅಲ್ವಾ?
ಖಂಡಿತ It's a challenge definitely. ಯಾಕೆಂದ್ರೆ ನೀವು ಸ್ಟ್ರಕ್ಚರ್ ಅಲ್ಲಿ ಎಲ್ ತೆಗೆದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರ್ಬೇಕು.
ಹ್ಮ್ ಹ್ಮ್
ಕೆಲವೊಂದು ಲೋಡ್ ಬೇರಿಂಗ್ ಮೆಂಬರ್ ಇರ್ತವೆ, ಅದನ್ನ ಹಂಗೆ ಉಳಿಸ್ಕೊಬೇಕು, ರಿಟೈನ್ ಮಾಡ್ಬೇಕು. ಸೊ ಅದು it's a challenge.
ಹ್ಮ್ ಹ್ಮ್ ಹ್ಮ್
ಯಾವ್ದನ್ನ ಉಳಿಸ್ಕೊಬೇಕು, ಯಾವ್ದನ್ನ ತೆಗಿಬೇಕು ಅನ್ನೋದು ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಿರ್ಬೇಕು.
ಹ್ಮ್
ಕೆಲವೊಂದ್ಸಲ ಏನಾಗುತ್ತೆ, ಹಳೇದು ಸ್ಟ್ರೆಂತ್ ಇನ್ನ ಉಳ್ಕೊಂಡಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕು. ಕೆಲವೊಂದಷ್ಟು ಟೆಸ್ಟ್ ಬರ್ತವೆ, ಅದನ್ನೆಲ್ಲ ಮಾಡಿ ಮಾಡ್ಬೇಕು.
ಹ್ಮ್ ಓಕೆ. ಸೊ ಹವೆವರ್ ಒಂದು ಮನೆಯನ್ನ demolish ಮಾಡಿ ಹೊಸದಾಗಿ ಕಟ್ಟಲಿಕ್ಕೆ ಬೇಕಾದಂತ ಬಜೆಟ್ ಬಹುಶಃ ಈ ತರದ ಏನು ಮೇಕ್ ಓವರ್ಗೆ ಬೇಕಾಗ್ಲಿಕ್ಕಿಲ್ಲ ಅಲ್ವಾ?
ಡೆಫಿನೆಟ್ಲಿ ರೆಡ್ಯೂಸ್ ಆಗುತ್ತೆ. ಹೌದು ಹೌದು, ಖಂಡಿತ. ಒಂದು demolition ಮಾಡಿದ್ರೆ demolition ಮಾಡಕ್ಕೂ ದುಡ್ಡು ಕೊಡ್ಬೇಕು, ಅದು ಹಲವಾರು ಖರ್ಚುಗಳು ಬರ್ತವೆ ಒಂದು demolition ಮಾಡುವಾಗ, ಅದೆಲ್ಲಾನು ಖಂಡಿತ ಉಳಿಯುತ್ತೆ.
ಹ್ಮ್ ಹ್ಮ್ ಹ್ಮ್
make over ಮಾಡೋದ್ರಲ್ಲಿ ಚಾಲೆಂಜಸ್ ಇದೆ ಖಂಡಿತ.
ಹ್ಮ್
demolition ಮಾಡಿ ಹೊಸ ಮನೆ ಕಟ್ಟೋದಕ್ಕಿಂತ ಡೆಫಿನೆಟ್ಲಿ ಕಮ್ಮಿ ಖರ್ಚಲ್ಲಿ ಚೆನ್ನಾಗಿ make over ಮಾಡ್ಕೋಬಹುದು.
ಹ್ಮ್ ಹ್ಮ್ ಮತ್ ನೀವು ಒಂದು ಆ ಮನೆಯೊಟ್ಟಿಗೆ ಇರುವಂತ ಬಾಂಧವ್ಯ, ಇಮೋಷನ್ ಅನ್ನು ಉಳಿಸ್ಕೋತೀರಲ್ವಾ?
ಎಮೋಷನ್ಸ್ ನ will yes exactly.
Okay.
ಈಗ ನಮ್ದು ನಮ್ ತಾತ ಕಟ್ಟಂತ ಮನೆ, ಆ ನಮ್ ತಂದೆ ಇದ್ದಂತ ಮನೆ, ನಾವು ಬೆಳೆದಂತ ಮನೆ ಅನ್ನೋದೇನ್ ಎಮೋಷನ್ಸ್ ಇರುತ್ತೆ ಅದ್ರ ಜೊತೆಗೆ ನಾವು ಉಳ್ಕೊಂತೀವಿ, ಕಂಟಿನ್ಯೂ ಆಗ್ತೀವಿ.
ಹ್ಮ್ ತಂದೆ ಕಟ್ಟಿರೋದು. ಹಾ ಹ್ಮ್ ಕಂಟಿನ್ಯೂ ಆಗ್ತೀವಿ ನಿಜವಾಗ್ಲು. ಸೊ ಇಲ್ಲಿ ಹ್ಮ್
ಸೊ ಇದು ನಮ್ಗೆ ಸ್ಟೇರ್ ಕೇಸ್ ಅಲ್ಲಿ ಗ್ರನೈಟ್, ಮಾರ್ಬಲ್ ಅದೆಲ್ಲ ಬೇಡ ಅಂತ ಹೇಳಿ ಕಡಪ ಕಲ್ಲು ಅದೇನಿದೆ ಕಡಪ ಕಲ್ಲನ್ನ ಡೈರೆಕ್ಟ್ ಆಗಿ ಯೂಸ್ ಮಾಡಿದೀವಿ.
ಹ್ಮ್ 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 ಓಕೆ,
ರಫ್ ಇದೆ, ಜಾರಲ್ಲ. ಸೊ ಹಂಗಾಗಿ ಕಡಪ ಕಲ್ಲನ್ನ ಇಟ್ಕೊಂಡಿದೀವಿ. ಈ ಸ್ಟೇರ್ ಎಲಿಮೆಂಟ್ ಇದೆಲ್ಲ ಸ್ವಲ್ಪ ನಮ್ದು ಹಳೆ ಕಾಲದ ಸ್ಟೈಲ್ಗೆ ಮ್ಯಾಚ್ ಮಾಡ್ಕೊಂಡಿದೀವಿ.
ರೈಟ್. ಹ್ಮ್ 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 ಈ ಸ್ಕೈಲೈಟ್ ಮೊದಲೇ ಇತ್ತ? ಇಲ್ಲ.
ಇಲ್ಲ, ಇರ್ಲಿಲ್ಲ. ಈ ಸ್ಕೈಲೈಟ್ ಹೊಸದಾಗಿ ಮಾಡಿದ್ದು.
ಈ ಆ
ಅಲ್ಲಿ ಚಿಕ್ಕದಾಗೆ ಜಾಗ ಇತ್ತು, ಸಣ್ಣದಿತ್ತು, ಅದನ್ನ ದೊಡ್ಡದ್ ಮಾಡಿ ಸ್ಕೈಲೈಟ್ ಇವಾಗ ಮಾಡಿರೋದು.
ಹ್ಮ್ ಹ್ಮ್ ಓಕೆ,
ಸೊ ಏನೂ ಮಾಡಿಲ್ಲ, ಜಸ್ಟ್ ಒಂದ್ ಸ್ವಲ್ಪ ಸ್ಮಾಲ್ ಮೇಕ್ ಓವರ್ಸ್.
ಬ್ಯೂಟಿಫುಲ್ ಟೆಕ್ಸ್ಚರ್ ಮಾಡಿದ್ದಾರೆ. ಹಾ ಹಾ
ಹಳೆ ಬಾಗ್ಲು demolition ಸೈಟ್ ಇಂದ ತಂದಿದ್ವಿ, ನಮ್ಮ ಮನೇಲಿ ಇದ್ದಿದ್ದನ್ನ ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಏನು ಡಿಸೈನ್ ಸಹ ಮಾಡಿಲ್ಲ, ಏನಿದೆ ಪಾಲಿಶ್ ಮಾಡಿ make over ಕೊಟ್ಟು ಮಾಡಿದೀವಿ.
ರೈಟ್, ವೆರಿ ನೈಸ್. ಹಾ ಹಾ ಓಕೆ, ರೈಟ್, ಓಕೆ.
ಇಲ್ಲಿ ಗ್ರಿಲ್ ಇತ್ತು, ತೆಗೆದಾಕಿ ಗ್ಲಾಸ್ ಹಾಕಿದೀವಿ. ಅಷ್ಟ್ ಬಿಟ್ರೆ ಏನು ಚೇಂಜಸ್ ಇಲ್ಲ.
ಸೊ ಸಮಯ ಬಂದ್ರೆ ಈ ಗ್ಲಾಸ್ ಅನ್ನು ಹೊಡೆದು ಒಳಗೆ ಹೋಗ್ಬಿಡ್ಬೋದು.
ಖಂಡಿತ ಅದು actually that is the reason why we have done this.
okay. ಹಾ
ಏನಂದ್ರೆ ಪೇರೆಂಟ್ಸ್ ಇವಾಗ ಒಳಗಡೆ ಇರ್ತಾರೆ, ಏನೋ ಪ್ರಾಬ್ಲಮ್ ಬಂತು, ಆ ಗ್ಲಾಸ್ ಹೊಡೆದಾಕಿ I have an access, ಒಳಗಡೆ ಹೋಗೋದಕ್ಕೆ ನಂಗೊಂದು ಅವಕಾಶ ಇದೆ, ಹೋಗ್ಬೋದು.
ನಿಜ. ಹಾ ಹಾ ಕರೆಕ್ಟ್. ಕೆಲವೊಮ್ಮೆ ಮಕ್ಕಳು ಕೂಡ ಒಳಗೆ ಹೋಗಿ ಚಿಲ್ಕಾಕೊಂಡ್ಬಿಟ್ರು ಕಷ್ಟ ಪಡೋದಿದೆ.
ಚಿಲ್ಕ ಹಾಕೊಂಡ್ಬಿಟ್ರೆ ನನ್ಗೆ ಗ್ಲಾಸ್ ಖಂಡಿತ ಆರಾಮಾಗಿ ರಿಪ್ಲೇಸ್ ಮಾಡ್ಬೋದು.
ಓಕೆ
ಅಟ್ the same time ಒಳಗಡೆ ಏನೋ ತೊಂದರೆ ಆಗದೆ ಇರೋ ತರ
okay, ನಿಜ. So it acts as a safety element.
Safety.
Beautiful.
Room ಇಲ್ಲಿಂದ ಆ ಕಡೆ ಬಾಲ್ಕನಿ ಏರಿಯಾ ಇತ್ತು, ಎಕ್ಸ್ಟೆಂಡ್ ಮಾಡಿ ಸೇರಿಸ್ಕೊಂಡು ಬಾಲ್ಕನಿಗೆ ಚಿಕ್ಕದು, ತುಂಬಾ ಟೈಮ್ ಏನ್ ಸ್ಪೆಂಡ್ ಮಾಡಲ್ಲ, ರೂಮ್ ಒಳಗಡೆ ಜಾಸ್ತಿ ಜಾಗ ಇರ್ಲಿ ಅಂತ ಹೇಳಿ, ವಿಶಾಲವಾಗಿ ಇರ್ಲಿ ಅಂತ ಹೇಳಿ ಒಂದ್ ರೂಮ್.
Okay. ಹ್ಮ್ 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 ಓಕೆ, ರೈಟ್.
ಆಕ್ಚುಲಿ ನಾವು ನೆಲದ ಮೇಲೆ ಮಲ್ಕೊಬೇಕು ಅನ್ನೋ ಒಂದ್ ಕಾನ್ಸೆಪ್ಟ್ ಅಲ್ಲಿ ಇದು ಬೆಡ್ ಮಾಡಿದ್ದು.
ಹಾ ಓಕೆ.
ಆ ನಮ್ಮಲ್ಲಿ ಒಂದು ಪೆಟ್ ಸಹ ಇದೆ, ಅದನ್ನು ಬಂದ್ ಜೊತೆಗೆ ಮಲ್ಕೊಳತ್ತೆ.
ಹಾ ಹಾ ಓಹೋ,
ಸೊ ಹಂಗಾಗಿ ಸ್ವಲ್ಪ ಎಲಿವೇಟೆಡ್ ಮಾಡ್ಬೇಕು ಅಂತ ಹೇಳಿ ನೆಲದಲ್ಲಿದ್ರು ಸಹ ಗುಡ್ಸ್ಕೊಳಕ್ಕೇನು ತೊಂದರೆ ಆಗ್ಬಾರ್ದು ಅಂತ ಹೇಳಿ ಸ್ವಲ್ಪ ಎಲಿವೇಟೆಡ್ ಮಾಡಿ ಒಂದ್ ಸ್ಟೋರೇಜ್ ಸ್ಪೇಸ್ ಮಾಡ್ಕೊಂಡು ರೂಮ್ ಮಾಡಿದೀವಿ.
ವೆರಿ ನೈಸ್. ಹಾ. ಓಕೆ. ಹಾ. ಸೊ ಶ್ವಾನ ಪ್ರೇಮಿ ನೀವು.
ಖಂಡಿತ. ಗೋಡೆ ಇಲ್ಲಿಗೆ ಎಂಡ್ ಆಗಿತ್ತು. ಆ ಬಾಲ್ಕನಿ ಅಂತ ಏನ್ ಹೇಳ್ದೆ ಅದನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಈ ಗೋಡೆ ಮಾತ್ರ, ಇಲ್ಲೊಂದು ಕಿಟಕಿ ಇತ್ತು, ಆ ಕಿಟಕಿನ ಓಪನ್ ಮಾಡಿ ಆಕ್ಸೆಸ್ ಮಾಡಿ ಈ ಗೋಡೆನ ಹೊಸದಾಗಿ ಮಾಡಿದ್ದು.
ಹಾ ಓಕೆ ಓಕೆ. ಹಾ ಹಾ. ಓಕೆ ಓಕೆ.
ಇದೊಂದು ಗೋಡೆ ಹೊಸದಾಗಿ ಆಡ್ ಮಾಡಿದೀವಿ.
ಹ್ಮ್ ಹ್ಮ್
ಬಾಲ್ಕನಿ ಫುಲ್ ಕಂಟಿನ್ಯೂ ಇದ್ದಿದ್ದನ್ನ ಸ್ಟಾಪ್ ಮಾಡಿ ಇಷ್ಟು ಮಾತ್ರ ಬಾಲ್ಕನಿ ಇಟ್ಕೊಂಡು ಇಲ್ಲಿಂದ ಬಾಲ್ಕನಿಗೆ ಆಕ್ಸೆಸ್ ತಗೊಂಡಿದೀವಿ.
ಹಾ, ಇಲ್ಲಿಂದ ಬಾಲ್ಕನಿಗೆ ಆಕ್ಸೆಸ್ ಕೊಟ್ರಿ ಅಲ್ವಾ? ಓಕೆ.
ಸೊ ಇದೇನಿದೆ ಇದು ಬಾಲ್ಕನಿ.
ಒಂದು ಪುಟ್ಟದಾದ ಬಾಲ್ಕನಿ ಇಲ್ಲಿದೆ. ಸೊ ಇಲ್ಲಿಂದ ಹೊರಗಿನ ವ್ಯೂ ಕೂಡ ನೋಡ್ಬೋದು. ಸೊ ಇಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆ ಬಾಲ್ಕನಿ.
ಈ ವಾಲ್ ಈ ವಾಲ್ ಒಂಥರ ಹಿಡನ್ ವಾಲ್ ತರ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಮಾಡಿದೀವಿ.
ಓ ಹಾ, ಓಕೆ ಓಕೆ.
ಇದನ್ನ ಪುಷ್ ಮಾಡಿದ್ರೆ ನಿಮ್ಗೆ ಇಲ್ಲೇನಿದೆ ಇದು ನಿಮ್ಗೆ ವಾಕ್ ಇನ್ ಬರುತ್ತೆ.
ಓ ರೈಟ್. ಓ,
ಇದು ಬಾತ್ರೂಮ್ ಇಲ್ಲಿದೆ, dressing area as well as bathroom.
ಸೊ ಇಲ್ಲೇ ನೀವು dressing area as well as bathroom. So ಇಲ್ಲೊಂದು ಜಸ್ಟ್ ತೋರಿಸ್ಲಿಕ್ಕೆ.
So ಇದೇನಿದೆ ಇದು ನಮ್ದು ಡ್ರೆಸ್ಸಿಂಗ್ ಏರಿಯಾ.
ಓಕೆ, ಓಪನ್ ಮಾಡ್ಬೇಕಂತಿಲ್ಲ ಬಿಡಿ.
ಇಲ್ಲೇನಿದೆ ಇದು ಇದು ಬಾತ್ರೂಮ್ಗೆ ಹೋಗೋ ಎಂಟ್ರೆನ್ಸ್.
ಹಾ, ಓಕೆ. ಸೊ ಇಲ್ಲಿಗ ಇನ್ನೊಂದು ರೂಮ್ ಅಲ್ವಾ?
ಒನ್ ಮೋರ್ ರೂಮ್, ಇನ್ನೊಂದು ರೂಮ್.
ಓಕೆ.
ಸಮ್ ಟೈಮ್ಸ್ ನಮ್ಮ ಪೆಟ್ಟು ಇಲ್ಲಿ ಮಲ್ಕೊಳ್ಳುತ್ತೆ, ಇನ್ನೊಂದ್ಸಲ ಅಲ್ಲಿ ಮಲ್ಕೊಂತಾನೆ.
ಹ್ಮ್ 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 <laughs> ಓಕೆ
ಸೊ ಅವ್ನು ಇಲ್ಲಿ ಮಲ್ಗೋವಾಗ ಅಗೇನ್ ಇದು ಬೇಡ ಅಂತ ನಾವ್ ಅಲ್ಲಿ ಎಲಿವೇಟ್ ಮಾಡಿದ್ದು.
ಓಕೆ.
ಇದು ಏನ್ ರೂಮ್ ಇದೆ ಹಂಗೆ ರಿಟೈನ್ ಮಾಡಿದೀವಿ. ಇದ್ರಲ್ಲಿ ಏನು ಚೇಂಜಸ್ ಮಾಡಿಲ್ಲ. ಟಾಯ್ಲೆಟ್ ಡೋರ್ ಇಲ್ಲಿತ್ತು, ಅದನ್ನ ತೆಗೆದು ಒಳಗಿಂದ ಮಾಡಿದೀವಿ.
ಹ್ಮ್ ಹಾ, ಓಕೆ ಓಕೆ.
ಅದ್ ಬಿಟ್ರೆ ಹೆಂಗಿತ್ತು ಹಂಗೆ ಇದೆ. ಇದೆಲ್ಲ ಸ್ವಲ್ಪ ಸುಣ್ಣ ಮಾಡ್ಕೊಂಡು ಆ, ಇರೋದಕ್ಕೆ make over ಮಾಡಿದೀವಿ ಅಷ್ಟೇ.
ಹ್ಮ್ ಹ್ಮ್ ಹೋದ್ರೆ terrace as well as guest room.
ಮೇಲ್ಗಡೆ ಟೆರೆಸ್ ಇದೆ, ಒಂದು guest room,
Okay. So ಈ ಒಂದು ಪಾಯಿಂಟ್ ಇಡೀ ಮನೆಗೆ ಒಂದು ಬ್ರೈಟ್ ಲೈಟ್ ಕೊಡ್ತಾ ಇದೆ ಅಲ್ವಾ?
ಒಂದ್ ಬ್ರೈಟ್ ಲೈಟ್ ಕೊಡುತ್ತೆ.
ಹಾ.
ಅಂಡ್ ಈ ಸ್ಕೈಲೈಟ್ ಅಲ್ಲಿ ನಾವೇನಾದ್ರೂ ವೆಂಟಿಲೇಷನ್ಸ್ ಕೊಟ್ರೆ, ನಾವ್ ಅಲ್ಲಿ ಪರ್ಫೊರೇಟೆಡ್ ಇದನ್ನ ಯೂಸ್ ಮಾಡಿದೀನಿ.
ಹ್ಮ್ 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 ಹಾ. ಓ, ಹೌದೌದು, ಕಾಣಿಸ್ತಾ ಇದೆ.
ಹೋಲ್ಸ್ ಇದೆ, ಕಾಣಿಸುತ್ತೆ ನಿಮ್ಗೆ ಅನ್ಸುತ್ತೆ. ಅದು ಇಲ್ಲಿ ಜಾಲಿ ಕೊಟ್ಟಿದ್ದೀನಿ.
ಹಾ
ಕೆಳಗಿಂದ ಯಾವಾಗ್ಲೂ ಹಾಟ್ ಏರ್ ಬಂದು ಮೇಲಕ್ಕೆ ಬರುತ್ತೆ.
ಹಾ, ಹೌದು.
ಅದು ಇಲ್ಲಿಂದ ಬರೋ ಗಾಳಿಯಿಂದ ನಮ್ಗೆ ಸ್ವಲ್ಪ ಅಲ್ಲಿ ಎಕ್ಸೆಟ್ ಗವಾಕ್ಷಿ ಮನೆ ಅಂತ ಕರಿತಿದ್ರು ಹಳೆ ಕಾಲದಲ್ಲಿ, ಗವಾಕ್ಷಿ ಅಂತ ಕರೆಯೋರು.
ಓಕೆ. ಹೌದು ಹೌದು.
ಅದೇನಪ್ಪ ಕಾನ್ಸೆಪ್ಟ್, ಹಾಟ್ ಏರ್ ಏನ್ ಮೇಲ್ ಬರುತ್ತೆ ಅದು ಆಚೆ ಹೊರಟೋಗ್ಬಿಡ್ಬೇಕು, ಹೊರಗೆ ಹೋಗ್ತಿತ್ತು.
ಆ ಗವಾಕ್ಷಿ ಮೂಲಕ ಹೊರಗೆ ಹೋಗ್ತದೆ. ಓಕೆ,
ಸೊ ಅದ್ ಕಾನ್ಸೆಪ್ಟ್ ಇಟ್ಕೊಂಡು ಸ್ಕೈಲೈಟ್ ಹತ್ರ ಸ್ವಲ್ಪ ಗವಾಕ್ಷಿ ತರ ಮಾಡಿದ್ವಿ.
ರೈಟ್ ರೈಟ್. ಸೊ ಇದು ಹಾ ಹಾ.
ಇದು ಇಲ್ಲಿಗೆನೆ ಸ್ಟಾಪ್ ಆಗಿತ್ತು. ಟ್ಯಾಂಕ್ ರೂಮ್ ಆ ಕಡೆ ಇತ್ತು. ನಮ್ಗೆ ಟೆರೆಸ್ ಇಲ್ಲಿಂದ ಎಂಟ್ರಿ ಮಾಡ್ ಕೊಟ್ಬಿಡ್ತಿದ್ವಿ.
ಹ್ಮ್
ಸೊ ಇದೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಇದು ಟ್ಯಾಂಕ್ ರೂಮ್ ಏನಿತ್ತು ಅದನ್ನೇ ಇನ್ನೊಂದು ರೂಮ್ ಮಾಡ್ಕೊಂಡಿದ್ವಿ.
ಓಕೆ. ಇದನ್ನ ಇಲ್ಲೇನು ನೀವು ನೆಲಕ್ಕೆ ಏನ್ ಬಳಸಿದಿರಿ?
ಅಗೇನ್ ಇದೂ ಸಹ ಆತನ್ಗುಡಿನೇ, ಪ್ಲೇನ್ ಆತನ್ಗುಡಿ ವಿತೌಟ್ ಡಿಸೈನ್.
ಓ, ಪ್ಲೇನ್ ಆತನ್ಗುಡಿ. ಓಕೆ.
ಡಿಸೈನ್ ಏನು ಕೊಟ್ಟಿಲ್ಲ, ಪ್ಲೇನ್ ಬೇಕು ಅಂತ ಹೇಳಿ ಆತನ್ಗುಡಿನೇ ಪ್ಲೇನ್ ಮಾಡ್ಕೊಂಡಿದ್ವಿ.
ಓ ಓ, ಬ್ಯೂಟಿಫುಲ್. ಇದೇನು ಆಕ್ಟಿವಿಟಿ ರೂಮಾ ಅಥವಾ what exactly?
ಇದು ಒಂದು ಮಲ್ಟಿಪರ್ಪಸ್ ರೂಮ್.
ಹ್ಮ್
ಗೆಸ್ಟ್ ಬರೋವಾಗ ಗೆಸ್ಟ್ ಇದು ಬೆಡ್ ಆಗ್ಬಿಡುತ್ತೆ, ಸೋಫಾ ಕಮ್ ಬೆಡ್ ಹಾಕೊಂಡಿದೀವಿ.
ಹ್ಮ್ ಹ್ಮ್
ಸೊ ಗೆಸ್ಟ್ ಆಗುತ್ತೆ. ಆ ನಮ್ಮ ತಾಯಿಯವರು ವೀಣೆ ನುಡಿಸ್ತಾರೆ, ಅದು ಅವರು ಏಕಾಂತದಲ್ಲಿ ಆರಾಮಾಗಿ ಒಬ್ರೇ ನುಡ್ಸಕ್ಕೆ, ಮ್ಯೂಸಿಕ್ ಕಲಿಯಕ್ಕೆ, ಅಥವಾ ನಾವು ಕೆಲಸ ಮಾಡೋವಾಗ್ಲೂ ಬಂದು ಕೂತ್ಕೊಂಡು ಕೆಲಸ ಮಾಡೋದಕ್ಕೆ.
wow. ಓಕೆ ಓಕೆ. Right. ಹಾ ಹಾ.
ಸೊ ಒಂಥರ ಮಲ್ಟಿಪರ್ಪಸ್ ರೂಮ್. ಗೆಸ್ಟ್ ಬರೋವಾಗ ಗೆಸ್ಟ್ ರೂಮ್ ಆಗುತ್ತೆ, ನಾವು ಕೆಲಸ ಮಾಡೋವಾಗ ವರ್ಕ್ ರೂಮ್ ಆಗುತ್ತೆ, ಆಕ್ಟಿವಿಟಿ ಏನಾದ್ರು ಜಿಮ್ ಮಾಡುವಾಗ, ಯೋಗ ಮಾಡುವಾಗ, ಸೊ ಎಲ್ಲದಕ್ಕೂ ಮಲ್ಟಿಪರ್ಪಸ್ ರೂಮ್ ಆಗಿ ಇದನ್ನ ಯೂಸ್ ಮಾಡ್ಕೊಂತ ಇದೀವಿ.
ಓಕೆ, ರೈಟ್. ಹಾ ಹಾ ಅದಕ್ಕೆ ಬಳಸ್ಕೋಬಹುದು. ಓಕೆ, ಸೊ ಇಲ್ಲಿ ನೀವು filler slabs ಬಳಸ್ಕೊಂಡಿದ್ದೀರಿ.
filler slab use ಮಾಡಿದೀವಿ.
ಓಕೆ.
ಟ್ಯಾಂಕ್ ರೂಮ್ ಹೈಟ್ ಬಂದು ಎಂಟು ಅಡಿಗಿತ್ತು.
ಹ್ಮ್
ಅದು ಏನ್ ಸ್ಲ್ಯಾಬ್ ಏನ್ ಇರ್ಲಿಲ್ಲ, ಜಸ್ಟ್ ಒಂದು ಮೆಟಲ್ ಶೀಟ್ ಇತ್ತು.
ಹ್ಮ್ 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 ರೈಟ್ ರೈಟ್.
ಅದನ್ನ ತೆಗೆದಾಕಿ ಎರಡು ಅಡಿ ಜಾಸ್ತಿ ಮಾಡಿ ಫಿಲ್ಲರ್ ಸ್ಲ್ಯಾಬ್ ಹಾಕೊಂಡಿದ್ದೀವಿ.
ಇಂಟ್ರೆಸ್ಟಿಂಗ್, ಇಲ್ಲಿ ಬಹಳ ಒಂದು ಸುಂದರವಾದ ಒಂದು ಪೇಂಟಿಂಗ್ ನೋಡ್ತಾ ಇದ್ದೀನಿ. ಇದ್ರ ಬಗ್ಗೆ ಏನಂತ ಹೇಳಿ, whether it is depicting your mind?
ಇದು ನಮ್ <laughs> definitely it is depicting what I want ಅಂತ ನನ್ನ ಫ್ರೆಂಡ್ ಮಾಡ್ಕೊಟ್ಟಿದ್ದು.
Okay. ಹಾ
ನಾವು as we know all good things are wild and free, ನಾವು ಮುಂದಕ್ಕೆ ವೈಲ್ಡ್ ಅಂಡ್ ಫ್ರೀ ಆಗಿರೋಣ ಅಂತ ಹೇಳಿ we are manifesting our self.
ಹಾ right right. Any particular reason why you used N mirror image?
ಹಂಗೇನಿಲ್ಲ ಸರ್, ಸುಮ್ಮನೆ it's one of the style in graffiti art.
Okay, ಅಷ್ಟೇ.
ಹಂಗೆ ಎನ್ನನ್ನ ಉಲ್ಟಾ ಮಾಡಿದೀವಿ ಅಷ್ಟೇ.
ಓಕೆ.
ಟೆರೇಸ್ ಅಲ್ಲೂ ಸಹ ನಾವು ಹಳೆದನ್ನೇ ಉಪಯೋಗಿಸಿದೀವಿ.
ಹಾ ಓಕೆ. ಓ
ಅಗೇನ್ ಇದೇನಿದೆ ನಮ್ದು ಕೆಳಗಡೆ ಹಳೆ ಕಿಚನ್ ಏನಿತ್ತು ಅದ್ರ ಸ್ಲ್ಯಾಬ್ಸ್ ಅದ್ರದ್ನೇ ಉಪಯೋಗಿಸ್ಕೊಂಡು ಸೀಟಿಂಗ್ ಏರಿಯಾ, ಸಂಜೆ ಹೊತ್ತು ಒಂದು ಕಾಫಿ ಕುಡ್ಕೊಂಡು ಆರಾಮಾಗಿ ಅದೇ ಮರ ಏನು ಉಳ್ಸ್ಕೊಂಡಿದೀವಿ ಆ ಮರದಿಂದ ಒಳ್ಳೆ ಗಾಳಿ ಇದೆ, ಒಳ್ಳೆ ಬೆಳಕಿದೆ.
ಹಾ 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 ಓಕೆ ಓಕೆ ರೈಟ್. ಹ್ಮ್ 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 ರೈಟ್.
ಸಾಯಂಕಾಲದೊತ್ತು ಕಾಫಿ ಕುಡಿತಾ ಟೈಮ್ ಸ್ಪೆಂಡ್ ಮಾಡಕ್ಕೆ ಒಳ್ಳೆ ಜಾಗ ನಮ್ಗಿದು.
Chetan, ಬಹಳ ಸುಂದರವಾದ ಒಂದು ಏನು ಥಾಟ್ ಪ್ರವೋಕಿಂಗ್ ವರ್ಕ್ ನನಗನ್ಸಿದಾಗೆ.
ತುಂಬಾ thanks,
ಇದೊಂದು ಹಳೆ ಮನೆ ಅಂತ ಹೇಳಿದ್ರೆ ನಮಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ತರದ ಒಂದು ರೂಪಾಂತರ ಕೊಟ್ಟಿದ್ದೀರಿ. ಸೊ ನಮ್ಮ ವೀಕ್ಷಕರ ಪರವಾಗಿ ಫಸ್ಟ್ ಆಫ್ ಆಲ್ ನಿಮಗೆ ಅಭಿನಂದನೆಗಳು.
ತುಂಬಾ thank you
so ಇಷ್ಟೊಂದು ಕೆಲಸ ನೀವು ಮಾಡಿದ್ರಲ್ಲ, ಸುಮಾರು ಎಷ್ಟು ಟೈಮ್ ತಗೊಳ್ತಿ ಈ ವರ್ಕಿಗೆ?
ಸರ್. ನಾವು ಕಂಪ್ಲೀಟ್ ಆಗಿ ಬೇರೆ ಕಡೆ ಶಿಫ್ಟ್ ಆಗಿದ್ವಿ, ಯಾಕೆಂದ್ರೆ ಇಲ್ಲಿರೋವಾಗ ಧೂಳಾಗತ್ತೆ ಅಂತ ಹೇಳಿ ಕಂಪ್ಲೀಟ್ ಶಿಫ್ಟ್ ಆದ್ವಿ.
ಹ್ಮ್ ನಿಜ. ಹ್ಮ್
ಶಿಫ್ಟ್ ಆಗಿ ಒಂದ್ almost ten months ten months ತಗೊಂತು ನಮಗೆ ಟೋಟಲ್ end to ಎಂಡ್ ಮಾಡೋದು.
ಹ್ಮ್ ಈ total ಈ ಒಂದು ವರ್ಕ್ ಮಾಡ್ಲಿಕ್ಕೆ ಅಲ್ವಾ? ಬಹುಶಃ ಅದಕ್ಕಿಂತ ಮುಂಚಿತವಾಗಿನೇ ಬಹಳ ಇದಕ್ಕೆ ಪ್ಲಾನಿಂಗ್ ಆಗಿರ್ಬೋದು ಅಲ್ವಾ?
ಪ್ಲಾನಿಂಗ್ ಪ್ಲಾನಿಂಗ್ ಟೈಮ್ ಅರೌಂಡ್ ಒಂದು three to six months in detailed planning ಮಾಡಿದೀವಿ
ಹಾ ಹಾ ಹ್ಮ್ ನಿಮಗೆ ಬಜೆಟ್ ಎಷ್ಟು ತಗುಲ್ತು?
sir. All in all around sixty five lakh ವರೆಗೂ ಬಂದಿದೆ.
lakhs ಬಂತಲ್ವಾ? ಬಹುಶಃ ಇದನ್ನೇ ನಾವು ಹೊಸ ಮನೆ ಕಟ್ಲಿಕ್ಕೆ ಹೋದ್ರೆ ಒಂದು ಕೋಟಿ ಮೇಲೆ ದಾಟ್ಬೋದಲ್ವಾ?
Definitely more than one crore ದಾಟುತ್ತೆ, ಒಂದ್ ಕೋಟಿ ಮೇಲೆ ದಾಟುತ್ತೆ.
ಹ್ಮ್ ಹ್ಮ್ ಈ ತರದ make over ಮಾಡೋದ್ರದ್ದು ಮೇಜರ್ ಅಡ್ವಾಂಟೇಜ್ ಏನು?
ತುಂಬಾ ಮೇಜರ್ ಅಡ್ವಾಂಟೇಜ್, ನಾವು ಕಾರ್ಬನ್ ಫುಟ್ ಪ್ರಿಂಟ್ಸ್ ನ ಕಮ್ಮಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಇರೋದನ್ನ ಒಡೆದಾಕಿ ಮತ್ತೆ ಕಟ್ಟೋದ್ರಿಂದ ಒಂದ್ ರೇ ಒಂದು ಎಕ್ಸ್ಟೆಂಟ್ ವರ್ಗುನು ಕಾರ್ಬನ್ ಫುಟ್ ಪ್ರಿಂಟ್ಸ್ ನ ಕಮ್ಮಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಸೆಕೆಂಡ್ ಥಿಂಗ್, ನಮ್ದು ಎಮೋಷನ್ಸ್, ನಾವು ಬೆಳೆದಿರೋದು ಅದನ್ನೆಲ್ಲಾನು ಇಟ್ಕೊಂಡು ನಾವು ಜೀವನ ಮಾಡ್ತೀವಿ.
ಹ್ಮ್ ನಿಜ. ಸೊ ಅದು ಬಹಳ ಮುಖ್ಯ.
ಮೇಜರ್ ಇಂಪಾರ್ಟೆಂಟ್, ತುಂಬಾ ಮುಖ್ಯ ಪಾಯಿಂಟ್ ಅದು.
ಹಾ ಓಕೆ. ಹ್ಮ್
ನಮ್ದು ನಮ್ದು ಕೆಲವೊಂದು ಮೆಮೊರೀಸ್ ಎಲ್ಲಾನು ಈ ಮನೇಲೇ ಇರುತ್ತೆ.
ಹ್ಮ್
ಸೊ ಅದನ್ನ ನಾವ್ ಇನ್ನ ಎನ್ಹ್ಯಾನ್ಸ್ ಮಾಡ್ದಂಗ ಆಗುತ್ತೆ.
ಹ್ಮ್ ಹ್ಮ್
ಅದು ಸೆಕೆಂಡ್ ಥಿಂಗ್. ಆ ಮೂರನೇದು ಖರ್ಚು ಕಡಿಮೆ ಆಗುತ್ತೆ.
ಹ್ಮ್
ಒಂದು demolition ಮಾಡಿ demolition ಗೂ ದುಡ್ಡು ಕೊಡ್ಬೇಕು, ಮತ್ತೆ ಬೇಸಿಕ್ ಸ್ಟ್ರಕ್ಚರ್ ಎತ್ತೋದಕ್ಕೆ ದುಡ್ಡು ಕೊಡ್ಬೇಕು, ಆಮೇಲೆ ಇಂಟೀರಿಯರ್ಸ್ ದುಡ್ಡು ಎಲ್ಲಾನು ಟು ಸಮ್ ಎಕ್ಸ್ಟೆಂಟ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಟೈಮ್ ಸಹ ಕಮ್ಮಿ ಆಗುತ್ತೆ.
ನಿಜ.
ಇದೇ ಮನೆ ಹೊಸದಾಗಿ ಮಾಡ್ತೀನಿ ಅಂದ್ರೆ ಒಂದೂವರೆ ವರ್ಷ ಎರಡು ವರ್ಷ ಆಗುತ್ತೆ. ಈಗ ಒಂದು ಟೆನ್ ಮಂತ್ಸ್ ಅಲ್ಲಿ ಮುಗಿಸಿದೀವಿ.
ಹ್ಮ್ ಓಕೆ.
ಟೈಮ್ ಕಮ್ಮಿ ಆಗುತ್ತೆ, ಬಜೆಟ್ ಸಮ್ ಎಕ್ಸ್ಟೆಂಟ್ ಕಮ್ಮಿ ಆಗುತ್ತೆ, ನಮ್ಮ ಎಮೋಷನ್ಸ್ ಹಂಗೆ ಉಳ್ಕೊಳ್ಳುತ್ತೆ.
ಹ್ಮ್ ಉಳ್ಕೊಳ್ಳುತ್ತೆ.
So Carbon foot prints ಕಮ್ಮಿ ಆಗುತ್ತೆ.
Exactly.
So all these are advantages.
Okay,
Firstly, welcome to the Wide Angle channel.
thank you.
ಇದು this actually very old ಮನೆ ಆಗಿತ್ತು ಟೂ ತೌಸಂಡ್ ಏಯ್ಟಲ್ಲಿ, wherein we gave only only for ಇದು ಲೇಬರ್ ಕಾಂಟ್ರಾಕ್ಟ್ ಮಾತ್ರ ಕೊಟ್ಟಿದ್ದು ನಾವು.
Hmm
ಆ ಟೈಮಲ್ಲಿ ಟೂ ತೌಸಂಡ್ ಏಯ್ಟಲ್ಲಿ ಒಳ್ಳೆ ಮರಳು ಇತ್ತು, ಒಳ್ಳೆ ಸಿಮೆಂಟ್ ಇತ್ತು. ಸೊ the base ಅದೇ ಇದು ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ಸ್ಟ್ರಕ್ಚರಲ್ ಡಿಸೈನ್ಸ್ ಏನೂ ಚೇಂಜ್ ಮಾಡಿಲ್ಲ ಇಲ್ಲಿ.
okay.
So my Chetan, my son in law, ಅವರು ಅವ್ರು ತೊಗೊಂಡು ಅವರು ಸ್ವಂತಾಗಿ ಮಾಡಿದ್ರು.
Hmm
ಸೊ the main thing ನಾವು ಮಾಡಂಗಿದ್ರೆ, we have to give a free hand to the person who makes the house.
Hmm
Old house ಈ ಥರ ಒಂದು ಸಣ್ಣ ಸಣ್ಣ ವಿಷಯ ಅವ್ರು ನೋಡಿಕೊಂಡು, ಎಲ್ಲೆಲ್ಲಿ ಏನೇನು ಬೇಕು, ಯಾವ ಥರ ಮ್ಯಾಚಿಂಗ್ ಬೇಕು, ಯಾವ ಥರ ಓಲ್ಡ್ ಲುಕ್ ಬೇಕು ನಮಗೆ, ನಮ್ಗೆ ಆ ಥರ ಆ ಥರ ನಮ್ಗೆ ಇಷ್ಟ ಅದು ಓಲ್ಡ್ ಟೈಪ್ ಇರಬೇಕು ಅಂತ.
hmm hmm
ಹಂಗೆಲ್ಲ ಮಾಡಿ ಒಂದು ಫ್ರೀ ಹ್ಯಾಂಡ್ ಕೊಟ್ಟು ಅವ್ರಿಗೆ ತುಂಬ ಚೆನ್ನಾಗಿ ಬಂತು ಮನೆ. ಮುಂಚೆ ಮನೆ ಕಂಪೇರ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ.
ಓಕೆ, ಸೊ ನಮ್ಮ Wide Angle ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
So thank you so much.